ನೀವು ಹಂಗೆ ಮನೆಗೆ ಹೋಗ್ರಿ ಅಂತ ಅನ್ಸೆರೆಮೋನಿಯಸ್ಲಿ ಹೇಳಿದ್ರೆ ಎಲ್ಲಿ ಹೋಗ್ಬೇಕು ಅವ್ನು? ಡ್ರೈವರು ಇಂಥವ್ರು ಇರ್ತಾರೆ ಅವ್ರು. ಮತ್ತೆ ಅವರಿಗೆ ಕಾನ್ಫಿಡೆನ್ಸ್ ಬರೋದಿಲ್ಲ. ನಾ ಅಂಥವ್ರಿಗೆ ರಿಲೀಫ್ ಡಿನೈ ಮಾಡಿದ್ರೆ ಕೋರ್ಟ್ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರ ಅವ್ರು. ಇದು ಹಂಗಾರೆ ಬೇರೆ ರಿಚ್ ಇರೋರಿಗೆ ದೊಡ್ಡವರಿಗೆ ಅಷ್ಟೇ ಇದು, ನಮ್ಗೆಲ್ಲ ಅಲ್ಲ ಅನ್ನೋ ಫೀಲಿಂಗ್ ಬರ್ತದೆ. ಅದು that affects dignity of the court. ನೀವು ಕಳಿಸಿದ ಅಮೌಂಟಿಗೆ
ನಾವ್ ಹೇಳಲ್ಲ, ಅದ್ ನಾವ್ ಹೇಳಿದೀವಿ ಅಂತ ಹೇಳ್ತೀವಿ. ನೀವ್ ಹೇಳಿದ್ದು
ನಾಲ್ಕು ಕುರಿನೂ ಬರಲ್ಲ. ಪಿಟಿಷನ್ ಅಪೀಲು ಅವ್ರಿಗೆಲ್ಲ ಏನ್ ಸಿಗ್ತದೆ? ಎಲ್ಲ ಬಡವರು ಇರ್ತಾರೆ, ಇದಿರ್ತಾರೆ. ಕೆಲಸ ಬಿಟ್ಟು ಒಂದ್ ದಿವ್ಸ ಕೆಲಸ ಬಿಟ್ಕೊಂಡು ಬಂದ್ರು ಅರ್ಧ ದಿವ್ಸ ಉಪವಾಸ ಇರ್ಬೇಕಾಗ್ತದೆ. ಕೋರ್ಟ್ ಅನ್ನ ಬಿಸಿನೆಸ್ ಮಾಡ್ಲಿಕ್ಕೆ ಉಪಯೋಗಿಸಕ್ ಬರಲ್ಲ, ಜಸ್ಟಿಸ್ ಕೇಳ್ಬೋದು ಅಷ್ಟೇ.
ನಾವು ಅವ್ರಿಗೆ ಒಪ್ಸ್ತಾ ಇದೇವೆ ಅವ್ರಿಗೆ.
ಅಂಡ್ the agriculturist ಅವರೆಲ್ಲ ನಾವು ಸೇವ್ ಮಾಡ್ಬೇಕಾಗ್ತದೆ. ಅದಕ್ಕಿದು ಕೋರ್ಟ್ ಇರೋದು. ಬರೀ ಎಲ್ಲ ರಿಚ್ ಪೀಪಲ್ಗೆ ಅಷ್ಟೇ ಅಲ್ಲ ಇದು.
What sir?
ನಮ್ಮ ಕರ್ನಾಟಕ ಹೈಕೋರ್ಟಿಗೆ ಒಂದು ಅಲಿಗೇಷನ್ ಇದೆ, ಜಯಲಲಿತಾ ಕೇಸ್ ಆದ್ಮೇಲೆ ಈ Karnataka High Court does not know arithmetics ಅಂತ ಅನ್ಕೊಂಡು ಅಬ್ಸರ್ವೇಷನ್ ಇದೆ. ಕೌನ್ಸಿಲ್ ಅಂದ್ರೆ ಏನು? There is difference between though our Advocates Act is called Advocates Act ಅಂತ ಇದೆ. ಅದು ಸಂಸ್ಕೃತದಲ್ಲಿ ಅದರ ಹೆಸರು ಅಧಿವಕ್ತ ನಿಯಮ, ಅಧಿವಕ್ತ ಅಧಿನಿಯಮ ಅಂತ ಇದೆ ಹಿಂದಿಯಲ್ಲಿ ಸಂಸ್ಕೃತದ ಹೆಸರು. ಅಧಿವಕ್ತ ಅಂದ್ರೆ ಯಾರು ಅಂದ್ರೆ ಒಳ್ಳೆಯ ವಿಷಯಗಳನ್ನ ದೇವಗಣಕ್ಕೆ ಹೇಳುವವನು ಅನ್ನೋ ಅರ್ಥ ಇದೆ ಸಂಸ್ಕೃತದಲ್ಲಿ. There was institution of advocates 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 in Vedic period. S Venkataramaiah ಸಾಹೇಬ್ರು ಹೇಳ್ತಿದ್ರು, ಆ, ದೇವಗಣದ ಮುಂದೆ ಅಧಿವಕ್ತನು ನಾಚುತ್ತ ನಲಿಯುತ್ತ ಆ, ಪಂಚಮದಲ್ಲಿ ಹೀಗೆ ವಾದ ಮಂಡಿಸಿದನು ಅನ್ನೋ ಶ್ಲೋಕ ಇದೆ.
This is a, not this is a matter, my lord, uh, intestate dispute.
ಹಾ, ಏನು ಎಷ್ಟು ಕೊಡ್ತೀರಿ Amount? ಇಷ್ಟೇ, ಏನು ಒಂದೇ sentence, ಮತ್ತೆ ಆರ್ಗ್ಯೂ ಮಾಡಂಗಿಲ್ಲ.
Lord, uh, yeah, ಅದೇ, my lord, uh, lordship, my lord, uh, direct, my lord, lord, I understand, lord.
ಬರ್ಕೊಡಿ, ಬೇರೆ ಟೈಮ್ ವೇಸ್ಟ್ ಮಾಡ್ಬೇಡಿ, ಬರ್ಕೊಡಿ ಬರ್ಕೊಡಿ.
ಇಲ್ಲ, my lord,
What's your proposal? Give in writing just.
lord, one, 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 one request, my lord. It's not. Only, my lord, the great respect, my lord, your lordship, my lord, uh, ask us to, my lord, uh, take the instruction also from the management, my lord. Lord, management, my lord, actually, lord, uh, they have to decide it in the, my lord, board of meetings, my lord. But they are asking, my lord, two days time, my lord, actually, only two days time. Lord, they are in <laughs> Lordship, lord said, my lord, no argument.
ನಾವು ಆರ್ಗ್ಯೂ ಮಾಡಿದ್ ಮರ್ತ್ ಬಿಡಬಾರ್ದು ಅಂತ.
Lord, will not not argue the case, my lord.
ಅಲ್ಲ ಸರ್, ಎಷ್ಟು ಅಮೌಂಟ್ ಅನ್ನೋದು ಬೇಕಲ್ಲ.
ಸ್ವಲ್ಪ ಒಂದು ಸ್ವಲ್ಪ ಅಲ್ಲ, I understand, I understand,
ನೀವು ಒಂದು fair, not as a counsel for the sugar factory. ಇವೆಲ್ಲ ಪ್ರಾಫಿಟ್ ಮಾಡ್ಕೊಳ್ಳೋ ಎಲ್ಲ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಎಲ್ಲ ಪೊಲಿಟಿಷಿಯನ್ಗಳು ಇದ್ದಾರೆ ಅದ್ರಲ್ಲೆಲ್ಲ.
ಸ್ವಲ್ಪ ಬೋರ್ಡ್ ಬೋರ್ಡ್ ಅಲ್ಲಿ Lord, I, in fact, lord, I discuss with lord M D also.
ಅಲ್ಲ, ಏನೊಂದು ಒಂದು ಅಮೌಂಟ್ ಹೇಳ್ರಿ, ನಿಮ್ experience ಹೇಳ್ರಿ.
Eighty one nineteen eighty one eighty two ದಿಂದ eighty eighty one eighty two ದಿಂದ ಇದ್ದಾರೆ ಅವ್ರು. ನೀವು ಹಂಗೆ ಮನೆಗೆ ಹೋಗ್ರಿ ಅಂತ ಅನ್ಸೆರೆಮೋನಿಯಸ್ಲಿ ಹೇಳಿದ್ರೆ ಎಲ್ಲಿ ಹೋಗ್ಬೇಕು ಅವ್ನು? ಡ್ರೈವರು ಇಂಥವ್ರು ಇರ್ತಾರೆ ಅವ್ರು. ಮತ್ತೆ ಅವರಿಗೆ ಕಾನ್ಫಿಡೆನ್ಸ್ ಬರೋದಿಲ್ಲ. ನಾ ಅಂಥವ್ರಿಗೆ ರಿಲೀಫ್ ಡಿನೈ ಮಾಡಿದ್ರೆ ಕೋರ್ಟ್ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರ ಅವ್ರು. ಇದು ಹಂಗಾರೆ ಬೇರೆ ರಿಚ್ ಇರೋರಿಗೆ ದೊಡ್ಡವರಿಗೆ ಅಷ್ಟೇ ಇದು, ನಮ್ಗೆಲ್ಲ ಅಲ್ಲ ಅನ್ನೋ ಫೀಲಿಂಗ್ ಬರ್ತದೆ. ಅದು that affects dignity of the court, efficacy of the institution.
ಅಲ್ಲ, ಏನ್ ನೀವು how how you will settle, how much amount you will pay in addition to ಬೇಡ ಅಂತ ಹೇಳಿ
ಸ್ವಲ್ಪ ಅದು ಅಂದ್ರೆ amount ಡಿಸಿಷನ್ ಡಿಸಿಷನ್ ತಗೊಳ್ಳಿಕ್ಕೆ ಅಮೌಂಟ್ ಬದ್ದಲ್ಲ ಸ್ವಲ್ಪ ಅದು ಒಂದಿರ ಟೂ ಡೇಸ್ ಟೈಮ್ ಅಂತ ಹೇಳ್ತಾರೆ ವಿತ್ ಗ್ರೇಟ್ ರೆಸ್ಪೆಕ್ಟ್.
ಸಜೆಷನ್ ತಾವು ಹೇಳ್ಬೇಕು.
ಎಷ್ಟು ಒಂದು ಒಂದು ನಾವು ಬರ್ದ್ಬಿಡಿ ಅದಕ್ಕೆ.
ಅದು ಲಾರ್ಡ್
ಏನ್ ಕನ್ಸಿಡರ್ ಮಾಡ್ತೀರಿ ಅಂತ
ಚೀಟಿಯಾಗ ಬರ್ದು ಕೊಡಿ, ಸ್ಲಿಪ್ ಕೊಡಿ, ಸ್ಲಿಪ್ ಕೊಡಿ.
ಏನು ಅದು ಅಮೌಂಟ್ ಬಂದಿಲ್ಲ ಅಂತ ಅದು Lord in fact not they are telling that Lord if necessary Lord the meeting ದಲ್ಲಿ ಅವ್ರನ್ನು ಕರೆಸಿ ನಾವು ಡಿಸ್ಕಸ್ ಮಾಡಿ ಕೂಡ ನಾವು ಇದು ಮಾಡ್ಬೋದು ಅಂತ ಅಂತ ಇದ್ದಾರೆ ಅಷ್ಟೇ.
ಅದೆಲ್ಲ ಹಾಕಿ ಹೋಗ್ಲಿದ್ದು ನಾವು ಅದನ್ನೆಲ್ಲ ಕಾಯ್ಕೊಂಡು ಕೊಡೋಲ್ಲ.
ಅಲ್ಲ, ನೀವೆಲ್ಲ cooperative society sugar factory directors ಎಲ್ಲ ಅವ್ರಿಗೆಲ್ಲ ಪಾಪ ಅವ್ರು ಎಲ್ಲಿ ಮಾತಾಡಕ್ಕಾಗತ್ತೆ, ನಿಂತ್ಕೋಕೂ ಆಗಲ್ಲ ಅವ್ರ ಮುಂದೆ ಅವರು.
I understand but only only two days ನೋಡಿ only two days ನೋಡಿ I am requesting ನೋಡಿ ವಿತ್ ಗ್ರೇಟ್ ರೆಸ್ಪೆಕ್ಟ್ ನೋಡಿ ನೋಡಿ ವಿತ್ ಗ್ರೇಟ್ ನೋಡಿ ನೋಡಿ I understand ನೋಡಿ.
ನೀವು ಕಳಿಸಿದ ಅಮೌಂಟಿಗೆ
ನಾವ್ ಹೇಳಲ್ಲ, ಅದ್ ನಾವ್ ಹೇಳಿದೀವಿ ಅಂತ ಹೇಳ್ತೀವಿ, ನೀವ್ ಹೇಳಿದ
ನಾಲ್ಕು ಕುರಿನೂ ಬರಲ್ಲ. ಎಷ್ಟು ಸಾಲ ಅವರು ಬದುಕ್ಬೇಕಲ್ಲ.
ಹೌದು ಅದು ಕರೆಕ್ಟ್ ನೋಡಿ ಲಾರ್ಡ್ಶಿಪ್ ಸೈಡ್ ನೋಡಿ on that day.
ಮತ್ತೆ Object of labour law ಏನಿದೆ, what Krishna
ಹೌದು
ಕೊಡಿ, ಚೀಟಿ ಕೊಡಿ, ಒಂದ್ ಸ್ಲಿಪ್ ಕೊಡಿ ಕೊಡಿ ಸರ್ಗೆ.
Iyer said, object is to see that ಈ ಎಲ್ಲ ಬಡವರು ಸಣ್ಣ ಸಣ್ಣ ಕೆಲಸದಲ್ಲಿ ಇರ್ತಾರ ಅವ್ರು, ಅವ್ರಿಗೆಲ್ಲ ಆ ಶಕ್ತಿ ಇರೋಲ್ಲ.
ಇಲ್ಲ ಇಲ್ಲ ನೋಡಿ
ಅಲ್ಲಲ್ಲ, ನೀವು ಫ್ಯಾಕ್ಟ್ರಿದಲ್ಲ, ನಿಮ್ಮ ಅಮೈಕಸ್ ಅಮೈಕಸ್ ಅವ್ರಿಗೆ ಇಲ್ಲ.
ನಿಮ್ಮಲ್ಲಿ ನಾವು ಅದನ್ನ ತೋರ್ಸಲ್ಲ, ಯಾರಿಗೂ ಅವ್ರಿಗೂ ತೋರ್ಸಲ್ಲ. ನಮ್ಗೆ ನೀವು ಒಂದು ಅಂದಾಜ್ ಎಷ್ಟಾಗ್ಬೋದು ಅಂತ ನೀವು ಹೇಳಿದ್ರೆ ಮುಂದೆ ನಾವು ಟೈಮ್ ಕೊಡೋಕೋ ಬೇಡ
ಟ್ವೆಂಟಿ ಫೋರ್
ಅದು- ಅದು ಏ- ಏನಾಗುತ್ತೆ ಅಂದ್ರೆ ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ ಅದು ಎಷ್ಟೊತ್ತೆ
ಡಿಸೈಡ್ ಮಾಡಿ ಮಾಡ್ಲಿ. ಅಲ್ಲ, ಸಪೋಸ್ ನೀವು more competent people do not come this side actually, unfortunately.
ಆಯ್ತು,
That is another malady which the institution is suffering from. Anyway, now we are asking you, suppose if you were to sit here, what you would have said? We will say, if, if we were to be there, what we would have said? That also we will say. ನೋಡಿ, ನೋಡ್ಕೊಂಡು ಹೇಳಿ. Just not for the, just our consideration. We have to assess your tallness. You are very tall advocate, I mean, tall member of the bar, we know that.
ಕೇಳಿ ಕೇಳಿ ಮಾತಾಡ್ಸಿ ಕೇಳಿ.
ಕೇಳ್ಕೊಳ್ಳಿ, ಅವ್ರ ಕರ್ ಕೇಳ್ಕೊಳ್ಳಿ. ಹಂಗೆಲ್ಲ ಟೈಮ್ ಎಲ್ಲ ಕೊಟ್ಕೊ ತೋಲಿಕ್ ಬರೋಲ್ಲ. ಎಷ್ಟೋ ವರ್ಷ ಮುಗಿದು ಹೋಗ್ಬಿಟ್ಟಾವ ಈಗ.
I understand ನೋಡಿ
ಪಿಟಿಷನ್, ಅಪೀಲು ಅವ್ರಿಗೆಲ್ಲ ಏನು ಸಿಗ್ತದೆ? ಎಲ್ಲ ಬಡವರು ಇರ್ತಾರೆ, ಇದಿರ್ತಾರೆ. ಕೆಲಸ ಬಿಟ್ಟು ಒಂದ್ ದಿವ್ಸ ಕೆಲಸ ಬಿಟ್ಕೊಂಡು ಬಂದ್ರು ಅರ್ಧ ದಿವ್ಸ ಉಪವಾಸ ಇರ್ಬೇಕಾಗ್ತದೆ, ದುಡ್ಡು ಊಟ ಮಾಡೋದಿರ್ತದೆ, ಹಿಂಗೆಲ್ಲ ಇರ್ತದೆ. ಆಮೇಲೆ ಪಾಪ ಅವ್ರ ಮೇಲೆ ಯಾವ ಅಲಿಗೇಷನ್ ಇಲ್ಲ.
ಹೌದು ಅದ್ ಕರೆಕ್ಟ್ ಅದು ಕರೆಕ್ಟ್
ಏನೋ ಟ್ರ್ಯಾಕ್ಟರ್ ಸರಿ ಹೊಡೆದಿಲ್ಲ, ಜೀಪ್ ಸರಿ ಓಡಿಸಿಲ್ಲ, ಕಾರ್ ಸಾಮಾನ್ ಮಾರ್ಕೊಂಡಾನೆ, ಎಣ್ಣೆ ಮಾರ್ಕೊಂಡಾನೆ, ಯಾವ್ದು ಇಲ್ಲ.
ಆ ತರ ಯಾವ್ದು ಇಲ್ಲ ಆ ತರ
ಎಲ್ಲರಿಗೂ ಕೊಡ್ಬೇಕು, ಎಲ್ಲಿ ಹೋಗ್ಬೇಕಾಗಲ್ಲ ನೋಡ್ರಿ ಬಡವರು.
they they are inclined to Lord actually
ಹಾ, ಮಾಡ್ಬೇಕು. ಜಸ್ಟ್ ಹಂಗೆ ನಮ್ಗೆ ಇಂಕ್ಲಿ ಒಂದು ಒಂದು ಇಂಡಿಕೇಶನ್ ಕೊಡಿ. ಅಂದ್ರೆ ನೀವು ಹಂಗೆ ಕೇಳಿದೆ ಅಂತ ಟೈಮ್ ಕೊಡ್ಲಿಕ್ಕೆ ಬರಲ್ಲ. ನಾವು ಟೈಮಿಗೆ ಅಗೇನೆಸ್ಟ್ ಇದ್ದೇವೆ.
ಒಂದರಿಂದ ಒಂದೂವರೆ ತನಕ ಮಾಡಬಹುದು, ಇಲ್ಲ ಇಪ್ಪತ್ತೈದು ಲಕ್ಷ ರೂಪಾಯಿ.
ಕರೀರಿ ನಿಮ್ ಕ್ಲೈಂಟ್, ಕರ್ಕೊಡ್ರಿ ಕರ್ಕೊಡ್ರಿ. ಅವ್ರು ಇವ್ರಿಗೆ ಹೇಳಿ, ಇವ್ರು ಅವ್ರಿಗೆ ಹೇಳಿ, ಹಿಂಗೆಲ್ಲ ಬೇಡ. Let let him whisper into your ears. Let him whisper, whisper. You need not, you can also whisper to us in a chit.
ನೋಡಿ
Will not tell it to other side.
ನೋಡಿ is he is working in the administrative office Lord actually in the D K S S Lord is a
ಯಾಕೆ ಇಷ್ಟೊಂದು ಅಲ್ಲ, ಇಷ್ಟೊಂದು ಆ ಆ ಒಂದು ಫಿಗರ್ ಅನ್ನ ಹೇಳಿಕ್ ಯಾಕೆ ಇಷ್ಟೊಂದು?
We know his limitations also.
ಅದು ಸ್ವಲ್ಪ ಇದಾಗುತ್ತೆ ಅದು.
ಆಗತ್ತೆ ಇಲ್ಲ.
ಅಲ್ಲ, ನಾವು ನಿಮ್ಮ ಕ್ಲೈಂಟು ನೋಡೋದು ಬೇಡ, ಅವರು ನೋಡೋದು ಬೇಡ, ಜಸ್ಟ್ ನಮಗ್ ಕೊಡಿ.
ಹೌದು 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 ಮೇಡಮ್
ಆ ಅವ್ರು ಹೇಳಿದ್ರನ್ನ ಅಂತ ನಾವೆಲ್ಲ ರೀ, it is our money.
See, you are not you are not advocate, you are a counsel.
ನೋಡಿ I understand understand
ಹಾ, you are not mouthpiece of your client. Counsel ಅಂದ್ರೆ ಏನು? There is difference between though our Advocates Act is called Advocates Act ಅಂತ ಇದೆ. ಅದು ಸಂಸ್ಕೃತದಲ್ಲಿ ಅದರ ಹೆಸರು ಅಧಿವಕ್ತ ನಿಯಮ, ಅಧಿವಕ್ತ ಅಧಿನಿಯಮ ಅಂತ ಇದೆ ಹಿಂದಿಯಲ್ಲಿ ಸಂಸ್ಕೃತದ ಹೆಸರು. ಅಧಿವಕ್ತ ಅಂದ್ರೆ ಯಾರು ಅಂದ್ರೆ ಒಳ್ಳೆ ವಿಷಯಗಳನ್ನ ದೇವಗಣಕ್ಕೆ ಹೇಳುವವನು ಅನ್ನೋ ಅರ್ಥ ಇದೆ ಸಂಸ್ಕೃತದಲ್ಲಿ.
There was institution of advocates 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 in Vedic period.
Positive ಮುಗಿಸ್ತೇವೆ ಅಂತ ಹೇಳ್ಬಿಟ್ಟು
S Venkataramaiah ಸಾಹೇಬ್ರು ಹೇಳ್ತಿದ್ರು, ಆ, ದೇವಗಣದ ಮುಂದೆ ಅಧಿವಕ್ತನು ನಾಚುತ್ತ ನಲಿಯುತ್ತ ಆ, ಪಂಚಮದಲ್ಲಿ ಹೀಗೆ ವಾದ ಮಂಡಿಸಿದನು ಅನ್ನೋ ಶ್ಲೋಕ ಇದೆ. I would have quoted the shloka since ನಿಮಗೆ ಸಂಸ್ಕೃತದಲ್ಲಿ ಅಷ್ಟೊಂದು ಪ್ರೊಫಿಷಿಯನ್ಸಿ ಇಲ್ಲ ಅನ್ನೋದಕ್ಕೆ ನಾ ಜಸ್ಟ್ ಟ್ರಾನ್ಸ್ಲೇಷನ್ ಹೇಳ್ತಾ ಇದ್ದೀನಿ. ಹಂಗಾಗಿ ನೀವು ಹೇಳ್ಬೇಕು ಜಸ್ಟ್ ನಂಬರ್.
ಪಾಸಿಟಿವ್ ಮುಗಿಸ್ತೇವೆ ಮಂಡೇ ಅಂತ ಹೇಳ್ಬಿಟ್ಟು
ನಾವ್ ಅದನ್ನ ಹೇಳಲ್ಲ ಯಾರಿಗೂ, ನಾವ್ ಹೇಳಲ್ಲ. ಬಟ್ ಅದು ನಮ್ಮ ಹೃದಯಕ್ಕೆ ಹೋಗ್ತದೆ. ಅದನ್ನ ಈ ಕೇಸ್ ಡಿಸೈಡ್ ಮಾಡುವಾಗ ಬೇರೆ ಬ್ರೈನ್ ನಿಂದ ಮಾಡಲ್ಲ ನಾವು. ಯಾಕಂದ್ರೆ ಬಡವರು ಎಲ್ಲ, ಕೆಳ ದರ್ಜೆಯವರು ಎಲ್ಲ ಇರ್ತಾರೆ.
one to two lakh
ಅವ್ರ ಮೇಲೆ ಏನಾರ ಅಲಿಗೇಷನ್ ಇದ್ರೆ ನಾವು ಅರ್ಥ ಮಾಡ್ಕೊಳ್ತೀವಿ.
two
Excel Ware versus Workmen Excel Ware ನಲ್ಲಿ right to establish an industry is wider, but right to close an industry is not as wider as right to establish an industry hold ಮಾಡ್ಯಾರ.
Karnataka
ನೀವು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ, ಯಾಕಂದ್ರೆ ನೈನ್ಟೀನ್ ಒನ್
social G G G G striking down of twenty five earlier
G ನ ಅದು ಒಂದಿದೆ right to that's what that's what because other stakeholders ಇರ್ತಾರೆ.
please.
Ours is a socialistic word add ಮಾಡೇವ್ ನಾವು after amendment to the constitution. Socialistic means we have to protect the interest of workmen, working class, labourers and the agriculturist.
ಇದು ನಮ್ದು but management
ಅವರೆಲ್ಲ ನಾವು ಸೇವ್ ಮಾಡ್ಬೇಕಾಗ್ತದೆ. ಅದಕ್ಕೆ ಇದು ಕೋರ್ಟ್ ಇರೋದು. ಬರೀ ಎಲ್ಲ ರಿಚ್ ಪೀಪಲ್ಗೆ ಅಷ್ಟೇ ಅಲ್ಲ ಇದು.
ಕೊಡಪ್ ಸರ್.
ಕೊಡಿ.
seventeen
My lord, it is
I understand. Will
apart from, my lord, what I'm sorry, my lord, I, Lordship kindly would have.
I understand, we understand. But uh, we understand, we understand.
My lord, uh, thirteen members, thirteen members are there, my lord.
Thirty ಹದಿಮೂರು ಜನ
ಹದಿಮೂರು ಜನ ಇದ್ದಾರೆ.
ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಬರ್ಕೊಡಿ, ಬರ್ಕೊಡಿ. ನಿಮ್ ಕ್ಲೈಂಟ್ಸ್ ಕೇಳೋದು ಬೇಡ.
ಮ್ಯಾನೇಜ್ಮೆಂಟ್.
ಅವರೆಲ್ಲ ಹೇಳಿದ್ರ ಅವ್ರು ದುಡ್ಡು ತಗೊಂಡಿರ ಏನು ಮಾಡಿಲ್ಲ ಅವಾಗ under protest ತಗೊಂಡಿಲ್ಲ.
You are you are counsel ಎಲ್ಲ ಮಾಡ್ ಹಾ ಅಷ್ಟೇ ಅಲ್ಲ, ನೀವು ಅದ್ ಹೇಳಿಲ್ಲ, ದುಡ್ಡು ತೊಗೊಂಡೆ ನಾವು ಕ್ಯಾಶ್ ಎನ್ಕ್ಯಾಶ್ ಮಾಡಿಕೊಂಡೆ ಚೆಕ್ ಅಂತ
ಒಂದ್ ಸ್ಟ್ರೇಟ್ ವೇ ಎಲ್ಲ ಆಗತ್ತೆ ಅವ್ರ ಕೇಸ್ ನಿಮ್ ಅಗೇನೆಸ್ಟ್ ಆಗತ್ತೆ.
ಅಲ್ಲ
ಹೇಳೋದ್ ಬೇಡವಾ ಲೇಬರ್ ಕೋರ್ಟಿಗೆ?
ಯಾಕ್ ತಗೊಂಡ್ರ ಯಾಕ್ ತಗೊಂಡ್ರ ತಗೋಬಾರ್ದಲ್ಲ, ಅಲ್ಲೇ ಹೋಯ್ತು
ಹಾ ಮತ್ತೆ
ಅಲ್ಲ with short with short research, your lordship, which
ನಿಮ್ case.
ಹೇಳಿ, ಅವೆಲ್ಲ ಹೇಳ್ಬೇಡಿ, ತೊಗೊಂಡ್ ಬರ್ಕೊಡಿ.
my
ರಿಸರ್ಚ್ ಎಲ್ಲ ಇಲ್ಲ ಇಲ್ಲಿ.
ಎಲ್ಲ ನಿಮ್ಮಂತ ಲಾಯರ್ ಎಂಗೇಜ್ ಮಾಡಿರ್ತಾರ ಅವರು, ಅವ್ರಿಗೆಲ್ಲ ಗೊತ್ತಿರ್ತದೆ. ಅದರ್ವೈಸ್ ನಿಮ್ ಟಾಲ್ ಲಾಯರ್ಸ್ ಹೆಂಗೆ ಎಂಗೇಜ್ ಮಾಡ್ತಾರ? ಒಟ್ಟಿಗೆ ಹೇಳೋದ್ ಬೇಡವಾ? ನಾವು ಹಿಂಗ್ ಇಷ್ಟು ದುಡ್ಡು ಇಸ್ಕೊಂಡೇವಿ, ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡೇವಿ, ಆದಾಗ್ಯೂ ಸಹಿತ ನಮಗೆ ಅಧಿಕಾರ ಇದೆ, ಹಕ್ಕಿದೆ, ಏನಾರ ಒಂದ್ ಹೇಳ್ಬೇಕು. ಅದನ್ನೆಲ್ಲ ಮುಚ್ಚಿಟ್ಕೊಂಡು
based on the service remaining, my lord.
ಅವರೇ ನಾನೇ ಎಲ್ಲಿ ಬೇಕಾದ್ರೆ
ಅವ್ರಿಗೆ ಒಂದ್ ಒಂದ್ ನಿಮಿಷ ವಿಚಾರ ಎತ್ತ- ವಾಪಸ್ ಕೊಡಿ, ವಿಚಾರ ಮಾಡಿ ಕೊಡಿ. ನಿಮ್ಮ ಸ್ಟ್ಯಾಂಡ್ ಏನ್ ತೊಳ್ತೀರಿ? ರಿಟ್ ಕೋರ್ಟ್ ಇದು.
Please.
Writ court will see the conduct of the parties and if it is highly unreasonable, it's a ground for granting relief to the other side ಅಂತ ರೂಲಿಂಗ್ಸ್ ಇದೆ. ಬಿ ಎಲ್ ಹನ್ಸಾರಿ ಅದು ರಿಟ್ ಜುರಿಸ್ಡಿಕ್ಷನ್ ಓದ್ ನೋಡಿ. He has given list of three judgments he has given.
ಅವ್ರು ಹೇಳಿದಿರಲ್ಲ ನೀವು ದುಡ್ಡು ತಗೊಂಡಿರ ಏನು protest under.
ಹಾ ನೋಡಿ ನೋಡಿ, consider, reconsider and give the figure. That also will count.
ನಾವು ಅವ್ರಿಗೆ ಹೇಳಿಕ್ಕಿಲ್ಲ, ಬಟ್ ನಾವು ಹ್ಯೂಮನ್ ಬೀಯಿಂಗ್ಸ್, ಅದು ನಮ್ಮ ಮೈಂಡ್ ನಲ್ಲಿ ಆಪರೇಟ್ ಮಾಡ್ತದೆ. ಏ ಇವ್ರು ಪಾಪ ರೀಸನೇಬಲ್ ಇದ್ದಾರಪ್ಪ ಅಂತ ಅನ್ಸಿದಾಗ ನಾವ್ ಹೆಂಗೆ ಬಿಹೇವ್ ಮಾಡ್ತೀವಿ? ಏ ಎಲ್ಲ unreasonable ಅಯ್ಯ ಇವರು ಅನ್ಕೊಂಡು ಮನಸ್ಸಿನಲ್ಲಿ ನಮ್ಗೆ ಅನ್ಸ್ಬಿಟ್ರೆ ಅವಾಗ ಹೆಂಗ್ ಬಿಹೇವ್ ಮಾಡ್ತೀವಿ?
From
ಹತ್ತು ಗ್ರೌಂಡ್ ಸಿಗ್ತದೆ ಕೇಸ್ ನಿಮಗ್ ಡಿಸ್ಮಿಸ್ ಮಾಡ್ಲಿಕ್ಕೆ, ಅವ್ರ ಕೇಸ್ ಡಿಸ್ಮಿಸ್ ಮಾಡ್ಲಿಕ್ಕೆ ಹನ್ನೆರಡು ಸಿಗ್ತದೆ ನಮ್ಗೆ.
Lord, in view of one submission, Your Lordship, one submission, my lord.
ಹಾಗಾಗಿ ಅದನ್ನು ಕಣ್ ಮುಂದೆ ಇಟ್ಕೊಂಡು ಬರ್ದ್ಕೊಡಿ, ಮೊದಲಿಗೆ ಬರ್ದ್ಕೊಡಿ, ಮಾತಾಡ್ಬೇಡಿ, ಹುಷಾರಿಂದ ಬರ್ದ್ಕೊಡಿ. ನಾವು ನೋಡಿಲ್ಲ ಫಿಗರ್ ಅನ್ನ, ನೋಡೋಕ್ಕಿಂತ ಪೂರ್ವದಲ್ಲಿ ನಿಮ್ಗೆ ವಾಪಸ್ ಕೊಟ್ಟೆವು.
ಕೇಳಿ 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 ಬರ್ರಿ ಬೇಗ.
ಅವ್ರಿಗೆ ಅವ್ರಿಗೆ ಹೇಳಿ ಕೇಸ್ ಎಷ್ಟು ವೀಕ್ ಇದೆ ಅನ್ನೋದನ್ನ ತಿಳಿಸಿ ಹೇಳಿ. ಇಲ್ಲಿ ಬಿಸಿನೆಸ್ ಮಾಡ್ಲಿಕ್ಕೆ ಬರಲ್ಲ, ರೀಸನೇಬಲ್ ಇರ್ಬೇಕು, ಇಂಡಸ್ಟ್ರಿಗಳು ರನ್ ಆಗ್ಬೇಕು. ಆ ಇಂಡಸ್ಟ್ರಿ ಕ್ಲೋಸ್ ಮಾಡುವ ಫಿಗರ್ಸ್ ಹೇಳ್ಬಾರ್ದು. ಅನೇಕ ಜನ ಹೇಳ್ತಾರೆ ಎಂಪ್ಲಾಯೀಸ್ ಎಲ್ಲ, ನಾಳೆ ಅವ್ರಿಗೆ ತೊಂದರೆ ಆಗ್ತದೆ. ರೀಸನೇಬಲ್ ಇರ್ಬೇಕು, always reason. Therefore reason and justice the hallmarks of English judiciary.
And my lord, mere acceptance of the compensation amount, Your Lordship, uh, will ta- not take away my right, Your Lordship.
Per person
My lord, the service uh, remaining, uh,
ಯಾರ್ಯಾರಿಗಿದು? ಒಬ್ಬೊಬ್ರು ಈಚೆ ಇದು.
please, my lord.
ಹಾ.
My lord, ಅಲ್ಲ, ಅಲ್ಲ, what had happened is the service, the, the- whatever the service remaining by the uh,
ಗಣಿತ ಬರ್ತದ? Do you know arithmetics?
ಅವ್ರಿಗೆ ಹೇಳ್ಬಿಡಿ, ಎಲ್ಲ ಆಯ್ತಂದ್ರೆ ಏನಾಗತ್ತೆ, ಎಲ್ಲ ಏನು ಸೊನ್ನೆ ಅಂತ ಗೊತ್ತಲ್ಲ,
respondent, Your Lordship,
ಆ ಅಲ್ಲ, ಗಣಿತರು ಬರ್ತದೆ, ಲಾ ಬೇಡಪ್ಪ ನಮಗೆ.
ಒಳ್ಳೆ ಕತೆ ಆಯ್ತಲ್ಲ. ನಾವು ಕರೆದು ಕೇಳ್ತಾ
ಇದು I am not good in mathematics, but I was also fairly, my teachers used to say you got very good mathematics ಅಂತ.
in view of,
I may not be, but ನಮ್ಮ ಕರ್ನಾಟಕ ಹೈಕೋರ್ಟಿಗೆ ಒಂದು ಅಲಿಗೇಷನ್ ಇದೆ, ಜಯಲಲಿತಾ ಕೇಸ್ ಆದ್ಮೇಲೆ ಈ Karnataka High Court does not know arithmetics ಅಂತ ಅನ್ಕೊಂಡು ಅಬ್ಸರ್ವೇಷನ್ ಇದೆ, ಆಯ್ತಾ?
ಶೌರಿ ಅವರು ಬರ್ದಿದ್ದಾರೆ.
ಹಾ, ಹಂಗಾಗೋದ್ ಬೇಡ, ಸ್ವಲ್ಪ ವಿಚಾರ ಮಾಡ್ಕೊಂಡು ಮಾಡಿದ್ರೆ
the, the- it is a calculation based on the continuity of service with back wages, Your Lordship. Continuity of service with the back wages in such circumstances, my
No, no, all these things.
you need to you need to you need to upgrade your advocacy skill.
lord, it will be more than that of, uh, my lord.
ಕೊಡಿ ವಾಪಸ್. ಅಲ್ಲ, ಕಾಲ ಯಾವತ್ ಬೇಕು?
One, one stretch, one stretch you will allow this petition. Because you accepted the money, they will lose everything.
Tuesday, Tuesday, Tuesday.
ಅಷ್ಟು ನಾವೇನ್ ಮಾಡ್ಲಿಕ್ಕೆ?
I am placing certain judgments, Your Lordship, wherein Your Lordship, uh, mere acceptance of the compensation will not take away my right, Your Lordship.
Will consider. All right. All not acceptance, not telling that you have taken money.
All right, all right.
ಅಲ್ಲ,
You have not, you have seen our other day he produced that one. With very thin, thin paper smell it. You turn the pages and said, other day ಅವರಿಗೆ ಅದಂತ ನೋಡಿ ಅವತ್ತಿನ date record ಆಗಿದೆ, ಅದು ರೆಕಾರ್ಡ್ ಆಗಿದೆ, ಅದು ತೆಗೆದು ಓದ್ಕೊಳ್ಳಿ.
ಹೌದು, petition copy, application.
You said we have not said that we have my clients have received the money ಅಂತ ಹೇಳಿಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ನೋಡಿ
Stay ಮಾಡಿ ಅಡ್ಮಿಟ್ ಮಾಡ್ತೇವೆ ಬಿಡಿ, ಬರ್ಲಿ.
ಹಾಕೊಳ್ಳಿ, ಒಂದು ಹತ್ತು ವರ್ಷ ಇಲ್ಲಿ ಗೊತ್ತಾಗುತ್ತೆ.
ವರ್ಷ ಆಗ್ಬಿಟ್ಟು
ಬರ್ಲಿ ಅವತ್ತಿನ ದಿವಸ let us see. ಒಂದ್ ರೀಸನೇಬಲ್ ಬರ್ಬೇಕು, ನೀವು ಅನ್ಕೊಂಡಿದ್ದೆಲ್ಲ ಆಗಲ್ಲ.
ಹಂಗೆಲ್ಲ
ಕೋರ್ಟ್ ಬಿಸಿನೆಸ್ ಮಾಡ್ಲಿಕ್ಕೆ ಉಪಯೋಗಿಸಕ್ ಬರಲ್ಲ, ಕೋರ್ಟ್ ಅನ್ನ ಬಿಸಿನೆಸ್ ಮಾಡ್ಲಿಕ್ಕೆ ಉಪಯೋಗಿಸಕ್ ಬರಲ್ಲ, ಜಸ್ಟಿಸ್ ಕೇಳ್ಬೋದು ಅಷ್ಟೇ.
ನಾವು ಅವ್ರಿಗೆ ಒಪ್ಸ್ತಾ ಇದ್ದೇವೆ ಅವ್ರಿಗೆ.
ಹಂಗ ಅನ್ರೀಸನೇಬಲ್ ಇದ್ರೆ ಗೊತ್ತಾಗತ್ತೆ ಅವ್ರಿಗೆ ಏನ್ ಮಾಡ್ತೇವೆ ನಾವು ಅಂತ. ಮತ್ತೆ ಕರೀರಿ ತಡ್ರಿ ಕಲ್ಲ ಯಾವತ್ತದು? Tuesday Tuesday Tuesday. Yes, adjourned to request to Tuesday on the request of the senior member of the bar appearing for the appellant. Yes.
Vishwa plus ಜನಹಿತಕ್ಕಿದು ಜಾಲದ ಜಾಲ.